Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಭಾರತೀಯ ಪಾರಂಪರಿಕ ನಗರಗಳ ಒಕ್ಕೂಟ ಎಂಬ ಹೆರಿಟೇಜ್ ಹೌಸ್ ಅಲ್ಲಿಗೆ ಬಂದಿದ್ದೀನಿ. ಈಗ ಇಲ್ಲಿ ಈ ಹೆರಿಟೇಜ್ ಹೌಸ್ನಲ್ಲಿ ಮೈಸೂರು ಆರ್ಟ್ ಸೆಂಟರ್ ಅಂತ ಒಂದು ಮೂರು ಜನ ವಿದ್ಯಾರ್ಥಿಗಳು ಇಲ್ಲಿ ಚಿತ್ರಕಲಾ ಪ್ರದರ್ಶನವನ್ನ, ಕಲಾ ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ನಾವೀಗ ನೋಡ್ತಾ ಇದ್ದೀರಿ, ಮೈಸೂರು ಆರ್ಟ್ ಸೆಂಟರ್ ಅಲ್ಲಿ ಇರ್ತಕ್ಕಂಥದ್ದು ಮೂರು ಜನ ಕಲಾವಿದರ ಕಲಾಕೃತಿಗಳು. ಈಗ ನಾವು ಮೈಸೂರು ಹೆರಿಟೇಜ್ ಸೆಂಟರ್ನ ಮುಂಭಾಗದಲ್ಲಿ ಇದ್ದೀವಿ. ಈಗ ನೋಡ್ತಾ ಇದ್ದೀರ ತಾವೀಗ ಹೆರಿಟೇಜ್ ಸೆಂಟರ್ನ ಮುಂಭಾಗದ ಗೇಟಿನಲ್ಲಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ವಿ. ಈಗ ಎಲ್ಲ ಕಡೆ ನೋಡಿದ್ರೆ ಹಚ್ಚ ಹಸಿರಿನ ಹರಿದ್ವರ್ಣದ ಗಿಡ ಮರಗಳು ಕಂಗೊಡ್ತಾ ಇರತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರ. ಈಗ ಹೆರಿಟೇಜ್ ಹೋಮ್ ಅಂತ ಹರಿದರ ರಸ್ತೆಗಳು ಕೂಡ ಮಟ್ಟಿನಿಂದ ಕೂಡಿದೆ, ಮಣ್ಣಿನ ರಸ್ತೆಗಳು ಕೂಡ ಇದೆ ಇಲ್ಲಿ. ಇಲ್ಲಿ ತುಂಬಾ ಸುಮಾರು ನೂರು ವರ್ಷಕ್ಕಿಂತ ಹಳೆಯದಾಗಿರ್ತಕ್ಕಂಥ ಒಂದು ಕಟ್ಟಡ ಇದೆ ಇಲ್ಲಿ. ಈ ಕಟ್ಟಡದಲ್ಲಿ ಈಗ ಚಿತ್ರಕಲಾ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬೆಂಗಳೂರಿನ ಮೂರು ಜನ ಕಲಾವಿದರು ಇಲ್ಲಿ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ಚಿತ್ರಕಲೆ ಚಿತ್ರಕಲೆ ಎಲ್ಲ ಕಲಾ ಪ್ರದರ್ಶನವನ್ನ ಏರ್ಪಾಡು ಮಾಡಿದ್ದಾರೆ. ನೋಡಿ ಯಾವ ರೀತಿ ಹುಲ್ಲು ಹಾಸಿನ ಒಂದು ಹಚ್ಚ ಹಸಿರಿನ ಒಂದು ಗಾರ್ಡನ್ ಇದೆ ಇಲ್ಲಿ. ಈ ಗಾರ್ಡನಿನ ಮಧ್ಯಭಾಗದಲ್ಲಿ ಇರತಕ್ಕಂತ ಪ್ರಾಚೀನವಾದ ಒಂದು ಮನೆ ಇದೆ, ಬಂಗಲೆ ಇದೆ. ಈ ಬಂಗಲೆಯಲ್ಲಿ ಹಲವಾರು ಕಲಾ ಪ್ರದರ್ಶನಗಳು ಏರ್ಪಾಡು ಮಾಡ್ತಾರೆ. ಇಂದು ನಾವು ಇಲ್ಲಿ ಮೈಸೂರು ಆರ್ಟ್ಸ್ ಸೆಂಟರ್ಗೆ ಬಂದಿದ್ವಿ. ಈಗ ಮೂರು ಜನ ಕಲಾವಿದರು ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ನೋಡಿ ಹೇಗಿದೆ, ಸುಮಾರು ನೂರು ವರ್ಷಕ್ಕಿಂತ ಹಳೆಯದಾಗಿರ್ತಕ್ಕಂಥ ಒಂದು ಮನೆಯನ್ನ ತಾವೀಗ ನೋಡ್ತಾ ಇದ್ರಿ. ಎಲ್ಲ ಕಂಬಗಳಿಂದ ಕಟ್ಟಿರ್ತಕ್ಕಂಥ ಮನೆ ಇದು, ಮರದ ಕಂಬಗಳಿಂದ ಕಟ್ಟಿರ್ತಕ್ಕಂಥ ಮನೆ ಇದು. ಮನೆಯ ಒಳಭಾಗಕ್ಕೆ ನಾವೀಗ ಪ್ರವೇಶ ಮಾಡೋಣ. ಒಳಗಡೆ ಪ್ರವೇಶ ಮಾಡುತ್ತಿದ್ದಂಗೆ ಅಲ್ಲಿ ಹಲವಾರು ರೀತಿಯ ಕಲೆಗಳನ್ನ ಅವರು ಪ್ರದರ್ಶನ ಮಾಡಿದ್ದಾರೆ. ಆ ಕಲೆಗಳನ್ನ ಅವರು ನಿಮಗೆ ಡೀಟೇಲ್ ಆಗಿ ವಿವರಣೆ ಮಾಡ್ತಾರೆ. ಬನ್ನಿ ಒಳಗಡೆ ಹೋಗಿ ಭೇಟಿ ಮಾಡೋಣ. ಇದೇ ನೋಡಿ ಯಾವ ರೀತಿ ಹೊರಾಂಡ ಇದೆ. ಪಕ್ಕದಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಕಲಾ ಪ್ರದರ್ಶನ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಕಲಾ ಪ್ರದರ್ಶನ ಅಂದ್ರೆ ಚಿತ್ರಕಲೆ ಎಲ್ಲ ಇದು ಒಂದು ಆರ್ಟ್, ಅವ್ರದ್ದೇ ಆಗಿರ್ತ ಹೊಸ ಶೈಲಿಯಲ್ಲಿ ಕಲಾಕೃತಿ ರಚನೆ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ರೆ ವಿವರಣೆ ಕೂಡ ಕೊಡ್ತಾರೆ.
ನಮಸ್ತೆ, ನನ್ನ ಹೆಸರು ವಿನಯ್ ಅಂತ. ನಾವು ನಾಲ್ಕು ಜನ ಸೇರಿ ಒಂದು ಮೈಸೂರು ಆರ್ಟ್ ಸೆಂಟರ್ ಅಂತ ಮಾಡ್ಕೊಂಡಿದ್ದೀವಿ. ಆ ಆರ್ಟ್ ಸೆಂಟರ್ ಇಂದ ಈ ತರ ಬೇರೆ ಬೇರೆ ಕ- ಪ್ರಕಾರಗಳಲ್ಲಿ ಮಾಡುವಂತ ಕಲಾಕೃತಿಗಳನ್ನ ಎಕ್ಸಿಬಿಷನ್ ಮಾಡ್ತೀವಿ. ಆಮೇಲಿಂದ ಟಾಕ್ಸ್ ಮಾಡ್ತೀವಿ, ಆ ಥರದ್ದನ್ನ ಬೇರೆ ಬೇರೆದನ್ನ ಆರ್ಗನೈಸ್ ಮಾಡ್ತೀವಿ. ಒಂದು ಮೈಸೂರಿನ ಜನತೆಗೆ ಆಮೇಲಿಂದ ಕಲಾವಿದರಿಗೂ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಆಗಿ ಕೆಲಸ ಮಾಡೋದಕ್ಕೆ ಅಂತ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ. ಅದು ಆವಾಗ ಸ್ಟೂಡೆಂಟ್ಸ್ನೆಲ್ಲ ಎಂಕರೇಜ್ ಮಾಡ್ಬೋದು ಅಂದ್ಬಿಟ್ಟು. ಅದೇ ತರ ಇಲ್ಲಿ ಈ ಸತಿ ನಾವು ತ್ರೀ ಫೋಲ್ಡ್ಸ್ ಅಂದ್ಬಿಟ್ಟು ಮೂರ್ ಜನದ್ದು ಆ ಕಲಾಕೃತಿಗಳನ್ನ ಪ್ರದರ್ಶನಕ್ಕೆ ಅಂತ ಮಾಡಿದೀವಿ. ಮೂರ್ ಜನದಲ್ಲಿ ಈ ತರ ಇದ್ ಇದೆಲ್ಲ ಡ್ರಾಯಿಂಗ್ ನೆಲ್ಲ ಮಾಡಿರೋರು ಶೈಲೇಶ್ ಬಿ ಆರ್ ಅಂದ್ಬಿಟ್ಟು. ಅವರು ಮೂಲತಃ ಇಲ್ಲೇ ಕರ್ನಾಟಕದವರೇನೆ, ಈಗ ಡೆಲ್ಲಿನಲ್ಲಿ ಇದ್ದಾರೆ ಅವರು. ಅವರಲ್ಲಿ ಡ್ರಾಯಿಂಗ್ಸ್ ಎಲ್ಲ ಮಾಡ್ತಾರೆ, ಬೇರೆ ಬೇರೆ ತರ ಮಷಿನ್ಸ್ನೆಲ್ಲ ಡಿಸೈನ್ ಮಾಡ್ತಾರೆ, ಆ ಮಷಿನ್ಸ್ನೆಲ್ಲ ಎಕ್ಸಿಕ್ಯೂಟ್ ಮಾಡ್ತಾರೆ, ಆರ್ಟ್ ಆಗಿ, ವರ್ಕ್ ಆಫ್ ಆರ್ಟ್ ಆಗಿ, ಇನ್ಸ್ಟಲೇಷನ್ ಆಗಿ ಅದನ್ನ ಡಿಸ್ಪ್ಲೇ ಮಾಡ್ತಾರೆ. ಸೊ ಶೈಲೇಶ್ ಬಿ ಆರ್ ಅವ್ರದ್ದು ಇದು ಡ್ರಾಯಿಂಗ್ಸ್ ಇದೆಲ್ಲ.
ಇದು ಏನಿದು?
ಇದು ಶೂಸ್ ಹಾಕೊಂಡು ನಡ್ಕೊಂಡು ಹೋಗುತ್ತಲ್ಲ ಆಟೋಮೆಟಿಕ್ ಆಗಿ, ಅದರದ್ದು ಒಂದು ಡ್ರಾಯಿಂಗ್. ಆದ್ರೆ ಅದನ್ನ ಅದ್ರ ಮಷಿನ್ ಮಾಡಿಲ್ಲ ಇಲ್ಲಿ, ಮಷಿನ್ ಅಲ್ಲಿ ಮಾಡೋದಕ್ಕೆ ಅಂತ ಪೂರಕವಾಗಿ ಮಾಡ್ಕೊಂಡಿರ್ತಾರಲ್ಲ ಡ್ರಾಯಿಂಗ್ಸ್, ಆ ತರದ್ದು ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ಡ್ರಾಯಿಂಗ್ಸ್ ಮಾಡಿದ್ದಾರೆ. ಇದು ಸೇರಿಸಿ ಒಂದ್ ಡ್ರಾಯಿಂಗ್ ತರ ಇದನ್ನ ಇಟ್ಕೊಂಡು ಆಮೇಲಿಂದ ಅವ್ರು ಅದನ್ನ ಡೆವಲಪ್ ಮಾಡ್ತಾರೆ. ಇದು ಇದು ರೈನ್ಬೋದು ಇದು ಬರುತ್ತಲ್ಲ ಆ ತರ ಪ್ರಿಸಮ್ ಇಂದ. ಇದನ್ನು ಅಷ್ಟೇನೆ, ಇಲ್ಲಿ ಇದು ಕೋಸ್ಟಲ್ ರೀಜನ್, ಅರ್ತ್, ಅವರು ಅದು ಒಂದು ಮಷಿನ್ ಮಾಡೋದಕ್ಕೆ ಬೇರೆ ಬೇರೆದನ್ನ ಯೂಸ್ ಮಾಡ್ತಾರೆ. ಅದನ್ನ ಅದಕ್ಕೆ ಬೇಕಾಗಿರೋ ಪೂರಕವಾಗಿರೋ ಡ್ರಾಯಿಂಗ್ಸ್ ಅನ್ನೆಲ್ಲ ವರ್ಕ್ ಮಾಡಿರ್ತಾರೆ. ಅವ್ರ ಯೋಚನೆ ಬೇರೆ ಏನೋ ಯೋಚನೆ ಇರುತ್ತಲ್ಲ, ಆ ಯೋಚನೆ ಇಟ್ಕೊಂಡು ವರ್ಕ್ ಮಾಡ್ತಾರೆ ಅವರು. ಇದನ್ನು ಅದೇ ತರನೇ ಒಂದು ಡ್ರಾಯಿಂಗ್ ಮಾಡಿದ್ದಾರೆ. ಇದನ್ನು ಅಷ್ಟೇ ಒಂದು ದಾರ ಅಥವಾ ಇನ್ನೊಂದು ಸುತ್ತೋ ತರದ್ದು ಡ್ರಾಯಿಂಗ್. ಇದನ್ನು ಅಷ್ಟೇ ಆಟೋಮೆಟಿಕ್ ಆಗಿ, ಅಂದ್ರೆ ಮನುಷ್ಯ ಮಾಡಲ್ಲ, ಎಲೆಕ್ಟ್ರಿಸಿಟಿ ಅಥವಾ ಬೇರೆ ರೂಪದಲ್ಲಿ ಅದನ್ನ ಮಾಡೋ ತರದ್ದು. ನೋಡಿ, ಆ ತರ ಡ್ರಾಯಿಂಗ್ ಗಳನ್ನ ಮಾಡಿದಾರಲ್ಲ, ಆ ಡ್ರಾಯಿಂಗ್ ಮಾಡಿದ್ಮೇಲೆ ಈ ತರದ್ದು ಬೇರೆ ಬೇರೆ ಮಷಿನ್ಸ್ ಮಾಡಿರ್ತಾರೆ. ಇದು ಆಟೋಮೆಟಿಕ್ ಆಗಿ ಆರತಿ ಮಾಡೋ ತರ ಮಷಿನ್ ಇದು. ಒಂದೊಂದು ನಿಮಿಷಕ್ಕೆ ಸ್ಟಾಪ್ ಆಗತ್ತೆ, ಒಂದ್ ನಿಮಿಷ ಬಿಟ್ಟು ಪುನಃ ಸ್ಟಾರ್ಟ್ ಆಗುತ್ತೆ. ಆ, ಇದು ದೇವಸ್ಥಾನದಲ್ಲೆಲ್ಲ ಗಂಟೆ ಎಲ್ಲ ಇದ್ ಮಾಡ್ತಾರಲ್ಲ ಅದೇ ತರ. ಇದು ಹದಿನೈದು ನಿಮಿಷಕ್ಕೊಂದ್ಸತಿ ಆ, ಗಂಟೆನ ಬಾರಿಸುತ್ತೆ. ಇದು ಈ ಕ್ಲಾಕ್ ಉಲ್ಟಾ ತಿರುಗ್ತಾ ಇದೆ, ನೋಡಿದ್ರೆ ಗೊತ್ತಾಗತ್ತೆ, ಉಲ್ಟಾ ತಿರುಗುತ್ತೆ ಅದು. ಸೊ ಈಗ ಟೈಮ್ಗೂ ಅದಕ್ಕೂ ಎಲ್ಲದಕ್ಕೂ ಬೇರೆ ಬೇರೆ ರಿಲೇಶನ್ಶಿಪ್ ಇಟ್ಕೊಂಡು ಅವ್ರು ವರ್ಕ್ ಮಾಡಿರ್ತಾರೆ.
ಒಂದ್ ನಿಮಿಷ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ, ಒಂದ್ ನಿಮಿಷ ಆದ್ಮೇಲೆ ನಿಂತೋಗುತ್ತೆ, ವಾಪಸ್ ಸ್ಟಾರ್ಟ್ ಆಗತ್ತೆ.
ಆಕ್ಚುಲಿ ಹೆಸರೇನಿರೋದು?
ಆ ಹೆಸರು, ಇದಕ್ಕೆ ಹೆಸರಿರೋದು ಪ್ರೇಯರ್ ಮಷಿನ್ ಅಂದ್ಬಿಟ್ಟು.
ವೀಕ್ಷಕರೇ ವೀಕ್ಷಕರೇ ತಾವೀಗ ನೋಡ್ತಾ ಇದ್ದೀರಿ, ಈಗ ಪ್ರೇಯರ್ ಮಿಷಿನ್ ಅಂತ ಹೆಸರಿಟ್ಟಿದ್ದಾರೆ ಇದಕ್ಕೆ. ಇದು ಮಂಗಳಾರತಿಯನ್ನು ಮಾಡತಕ್ಕಂತ ಒಂದು ಉಪಕರಣ ಇದು. ಅದನ್ನ ಆಟೋಮೆಟಿಕ್ ಆಗಿ ಒಂದ್ ನಿಮಿಷ ಬಿಟ್ಟು ಒಂದ್ ನಿಮಿಷ ಮತ್ತೆ ಮಂಗಳಾರತಿಯನ್ನು ಮಾಡುತ್ತೆ. ಬಹಳ ಅದ್ಭುತವಾಗಿ ಮಾಡಿರ್ತಕ್ಕಂಥದ್ದು, ತುಂಬಾ ಆಶ್ಚರ್ಯಕರವಾಗಿರ್ತಕ್ಕಂಥದ್ದು ಇದು.
ಹಾ, ಎಕ್ಸ್ಪ್ಲನೇಷನ್ ಎಲ್ಲ ಆರ್ಟಿಸ್ಟೇ ಹೇಳ್ಬೇಕು, ನಾವ್ ಹೇಳಕ್ಕಾಗೋದಿಲ್ಲ.
ನೋಡ್ತಾ ಇದ್ದೀರಲ್ಲ, ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆವಿಷ್ಕಾರ ಮಂಗಳಾರತಿ ಮಾಡತಕ್ಕಂಥ ಮಿಷಿನ್ ಅನ್ನಾಗ ತಾವೀಗ ನೋಡ್ತಾ ಇದ್ದೀರಿ.
ರಕ್ಷಿತ್ ಅಂತ ಇವರು ಇಲ್ಲೇ ಮೈಸೂರಲ್ಲೇ ಮುಗಿಸಿದ್ದು ಡಿಗ್ರಿ, ಮಾಸ್ಟರ್ ಡಿಗ್ರಿ ಎಲ್ಲ. ಈಗ ಕುಕ್ಕೆ ಸುಬ್ರಹ್ಮಣ್ಯದ ಹತ್ರ ಒಂದು ತೋಟದ ಇದೆ ಅವ್ರದ್ದು, ಅಲ್ಲಿ ಕೆಲಸ ಮಾಡ್ಕೊಂಡು ಅವರು ಕಲಾಕೃತಿಗಳನ್ನೆಲ್ಲ ಮಾಡ್ತಾರೆ.
ಇದೇನಿದು?
ಇದು ಅವ್ರು ಏನಂತಂದ್ರೆ ಈ ಆ, ಏನು ಓ ಅಂದ್ರೆ ಆ, ಆಕಾರ ಓ ಇದೆಯಲ್ಲ, ಅದನ್ನ ಎಲ್ಲಾ ಕಡೆನೂ ಹುಡುಕ್ತಾರೆ ಅವರು. ಅವ್ರ ಕೆಲ್ಸನೇ ಆ ಥರದ್ದು. ಈ ಸಣ್ಣದ್ರಿಂದ ಸಾಸಿವೆ ತರ ಎಲ್ಲದನ್ನು ಕ್ಲೇನಲ್ಲಿ ವರ್ಕ್ ಮಾಡಿರೋದು ಅವರು ಮಣ್ಣಲ್ಲಿ.
ಹ್ಮ್
ಸಣ್ಣದ್ರಿಂದ ಹಿಡಿದು ದೊಡ್ಡದ್ರ ತನಕ ಈ ಇರುವೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಹುಳುಗಳಾಗಿರ್ಬೋದು, ಗೂಡನ್ನೆಲ್ಲ ಕಟ್ಟತ್ವಲ್ಲ ಅದೇ ತರ.
ಹ್ಮ್
ಈಗ ಹೇಗೆ ಅಂತಂದ್ರೆ ಒಂದ್ ಇರುವೆ ಕಟ್ಟಬೇಕಾದ್ರೆ ಒಂದ್ ಸಣ್ಣ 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 ಸಣ್ಣದನ್ನ ಸೇರ್ಸಿ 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 ಒಂದ್ ಗೂಡು ಕಟ್ಟುತ್ತೆ.
ಹ್ಮ್
ಅದೇ ತರ ಇದ್ರಲ್ಲಿ ಒಂದು ಸಣ್ಣ ಸಣ್ಣದನ್ನು ಇಟ್ಕೊಂಡು ಇಟ್ಕೊಂಡು ವರ್ಕ್ ಮಾಡ್ತಾರೆ.
ಇದೇನಿದು?
ಇದನ್ನು ಅಷ್ಟೇನೆ, ಇದು ಸಣ್ಣದ್ರಿಂದ ದೊಡ್ಡದ್ರ ತನಕ ಬೇರೆ ಬೇರೆ ಶೇಪ್ ಹೆಂಗೆ ಆಕಾರಗಳು ಚೇಂಜ್ ಆಗುತ್ತಲ್ಲ, ಬೇರೆ ಬೇರೆ ಅದ್ರಲ್ಲಿ ಬೇರೆ ಬೇರೆ ಆಕಾರ ಇರುತ್ತೆ. ಅದನ್ನೆಲ್ಲದು ನೇಚರಲ್ ಆಗಿ ಏನ್ ಸಿಗುತ್ತೆ ಅವ್ರಿಗೆ ನೈಸರ್ಗಿಕವಾಗಿ, ಆ ನೈಸರ್ಗಿಕವಾಗಿರೋದನ್ನ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾರೆ.
ಹ್ಮ್. ಸಣ್ಣ ಸಣ್ಣ ಹೂ ಆಕಾರದ ಗುಂಡುಗಳಿಂದ ದೊಡ್ಡದಾಕಾರದವರೆಗೂ ಮಾಡಿದರೆ ನಾಲ್ಕು ಟ್ರೈಪಾಡ್ ಮೇಲೆ ಇಟ್ಟಿದ್ದಾರೆ ಇದನ್ನು.
ಡ್ರಾಯಿಂಗು ಇದಕ್ಕೆ ಸಂಬಂಧಪಟ್ಟಂಗೆನೆ ಮಾಡಿರುವಂತ ಡ್ರಾಯಿಂಗ್ ಇದು.
ಇದು
ಇದರಲ್ಲಿ ಆ ಸೂಕ್ಷ್ಮವಾಗಿರೋ ಗೆರೆಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಗೆರೆ, ಚುಕ್ಕೆ ಎಲ್ಲ ಯೂಸ್ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ಹತ್ರ ಬಂದ್ರೆ ಗೊತ್ತಾಗತ್ತೆ, ಇಲ್ಲೆಲ್ಲ ಇಲ್ಲೆಲ್ಲ ಗೆರೆಗಳಲ್ಲಿ ಕೆಲಸ ಮಾಡಿದ್ದಾರೆ, ಇಲ್ಲೆಲ್ಲ ಚುಕ್ಕಿಗಳಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲಾ ಕಡೆನೂ ಆ ರೌಂಡ್ ಸರ್ಕಲ್ ಅನ್ನೇ ಜಾಸ್ತಿ ನೋಡ್ತಾರೆ ಅವರು. ಈ ಕಲಾಕೃತಿನಲ್ಲಿ ಗೊತ್ತಾಗತ್ತೆ, ನೀವು ಎಷ್ಟು ಹತ್ರ ಹೋಗ್ತೀರಾ ಅಲ್ಲಿ round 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 ಕಾಣಿಸಕ್ start ಆಗುತ್ತೆ ಹತ್ರದಲ್ಲಿ. ಅಲ್ಲಿ ಹತ್ರದಲ್ಲಿ ಒಳ್ಳೆ ಸಾಸಿವೆ ಕಾಳು ತರ ಸೇರ್ಸಿ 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 ಡ್ರಾಯಿಂಗ್ ಮಾಡಿರ್ತಾರೆ ಅವರು, ಆಟಮ್ ತರ.
ಅಲ್ಲಿ ಆಟಮ್ ಥರ ಆಟಮ್.
ಅದಕ್ಕೆ ಅದನ್ನ ಇಟ್ಕೊಂಡು ಇನ್ನೊಂದು ಆಕೃತಿ ಕೊಡ್ತಾರೆ. ಅಲ್ಲಿ ಒಳಗಡೆ ನೋಡಿದ್ವಲ್ಲ, ಅದೇ ತರದ್ದು ದೊಡ್ಡದನ್ನ ಮಾಡಿದ್ದಾರೆ. ಇಷ್ಟು ಸಣ್ಣದು ಕಾಳಿಂದ ಹಿಡಿದು ದೊಡ್ಡದು ಒಂದ್ ಇದ್ರ ತನಕನು ಹಂಗೇನೆ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ ಅವರು.
ಸ್ಮಾಲ್ ಪಾರ್ಟಿಕಲ್ ಒಂದು ಗಳವನ್ನ ಅರ್ಧಕ್ಕೆ ಸೀಳ್ಬಿಟ್ಟು ಅದರ ಮಧ್ಯದಲ್ಲಿ ಚಂದ್ರಾಕಾರದಲ್ಲಿ ಮಾಡಿ ಮಧ್ಯದಲ್ಲಿ ಸಣ್ಣ ಸಣ್ಣ ಬಾಲ್ಗಳನ್ನ ಸಣ್ಣದಿಂದ ದೊಡ್ಡ ತಕ್ಕ ಸೈಜಲ್ಲಿ ಬಾಲ್ಗಳನ್ನ ಅದರ ಮೇಲೆ ಇಟ್ಟು ಲೈನಕ್ಕೆ ಜೋಡಿಸಿದ್ದಾರೆ. ಮತ್ತೆ ಟ್ರೈಪಾಡ್ ಸ್ಟ್ಯಾಂಡ್ ಮಾಡಿ ಅದ್ರ ಮೇಲೆ ನಿಲ್ತಿರ್ತಕ್ಕಂಥದ್ದು. ಇದನ್ನ ಕಲಾವಿದರನ್ನ ಕೇಳ್ಬೇಕು ಇದೇನು ಅಂತ ಹೇಳ್ಬಿಟ್ಟು.
ರಕ್ಷಿತ್ ಅವ್ರದೇನೆ. ಅಲ್ಲೆಲ್ಲ ನಾವು ಅವ್ರದ್ದು ಇನ್ಸ್ಟಲೇಷನ್ ಅಥವಾ ಸ್ಕಲ್ಪ್ಚರ್ ನೋಡಿದ್ವಿ. ಅದೇ ತರ ಇವ್ರದ್ದು ಡ್ರಾಯಿಂಗ್ ಇದು. ಇದು ಬ್ರಷ್ ಅಲ್ಲಿ ಕಲರ್ ಮಾಡಿರೋದು.
ಇದು ಫೆದರ್ ಇದು?
ಇಲ್ಲ, ಎಲೆನ ಹುಳ ತಿಂದಿತ್ತಲ್ಲ, ಆ ಹುಳ ತಿನ್ಬೇಕಾದ್ರೂ ಅದು ಸರ್ಕ್ಯುಲರ್ ಆಗೇ ತಿನ್ನುತ್ತೆ.
ಹಾಂ ಹ್ಞೂ
ಅವ್ರು ಎಲ್ಲರೂ ಅದ್ನ ಅದನ್ನೇ ನೋಡ್ತಾ ಇದಾರೆ. ಅದು ಒರಿಜಿನಲ್ ಲೀಫ್ ನ ಡ್ರಾಯಿಂಗ್ ಮಾಡಿರೋದು.
ಒರಿಜಿನಲ್ ಲೀಫ್ ಇದು? ಹಾಂ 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 ಇದು ಅಷ್ಟೇ ಒರಿಜಿನಲ್ ಲೀಫ್ ನೋಡ್ಕೊಂಡು ಡ್ರಾಯಿಂಗ್ ಮಾಡೋ ಹಸಿರಲ್ಲಿ ಗ್ರೀನ್ ಲೀಫ್ ನೋಡ್ಕೊಂಡು ಅದೇ ಥರ ಹುಳ ಯಾವ ರೀತಿ ತುಂಬಿರುತ್ತೆ ಇದ್ರ ಪ್ರಕಾರ ಡ್ರಾಯಿಂಗ್ ಮಾಡಿರ್ತಕ್ಕಂಥದ್ದು.
ಹ್ಮ್ ಒರಿಜಿನಲ್ ಲೀಫ್ ಡ್ರಾಯಿಂಗ್ ಮಾಡಿರೋದು. ಹ್ಮ್ ಹೌದು, ಅದೇ ತರ ಹ್ಮ್ ಆ ಹುಳನು ರೌಂಡ್ ತಿನ್ನುತ್ತೆ ಅಂತಾನೆ ಅವ್ನು ತೋರಿಸ್ತಾ ಇರೋದು.
ಹ್ಞೂ
ಅವರ ತೋರಿಸ್ತಾರೆ. ಅವ್ರಿಗೆ ನ್ಯಾಚುರಲ್ ಆಗಿ ಏನೇನ್ ಕಾಣಿಸುತ್ತೆ ಅದನ್ನೇ ಮಾಡಿರೋದು, ಬೇರೆ ಏನೂ ಅಂದ್ರೆ ಇನ್ನೊಂದೇನೋ ಆಕೃತಿ ಮಾಡಕ್ಕೆ ಅಂತ ಹೋಗಿಲ್ಲ.
ಹ್ಞೂ
ದಿನಚರಿನಲ್ಲಿ ಅವ್ರಿಗೆ ಸಿಗ್ತಾ ಇರತ್ತಲ್ಲ, ನೋಡ್ತಾ ಇರ್ತೀವಲ್ಲ, ಅದನ್ನೇ ತೋರಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಮರದಿಂದ ಬಿದ್ದಿರುವ ಎಲೆಗಳು ಅದನ್ನ ಹುಳಗಳು ತಿಂದಿರ್ತವೆ. ಆ ಎಲೆಗಳನ್ನ ಹಣ್ಣುಗಳನ್ನ ನೋಡಿ ಅದೇ ರೀತಿ ಸೇಮ್ ಆಗಿ ಅವರು ಪೇಂಟಿಂಗ್ ಅನ್ನ ಮಾಡಿರ್ತಕ್ಕಂಥದ್ದು.
ಇದೆಲ್ಲ ಫ್ರೂಟು.
ಹ್ಮ್ ಇದನ್ನು ರೌಂಡ್ ಇದೆ ಅಂತ ಸರ್ಕಲ್ ಆಗಿರುತ್ತೆ.
ಕಲಾವಿದರ ಕಣ್ಣಿಗೆ ಏನ್ ಎಲೆಗಳು ಕಾಣುತ್ತೆ ಎಲ್ಲವನ್ನೂ ಕೂಡ ಇಟ್ಕೊಂಡು ಅದನ್ನೇ ಸೇಮ್ ಆಗಿ ಪೇಂಟಿಂಗ್ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ.
ಇದು ಒಣಗಿರೋ ತರಗೆಲೆ, ಅದು ಮುದ್ರಕೊಂಬಿಟ್ಟಿರತ್ತಲ್ಲ ಎಲೆ, ಆ ಮುದ್ರಕೊಂಡು ಇದು ಹೂವು, ಎಲೆ, ಎಲೆ ಮೇಲಿರೋ ಮೊಟ್ಟೆ, ಆ ಥರ ಎಲ್ಲ ಅದರಲ್ಲಿ ಡೀಟೇಲ್ಸ್ ಏನೇನಿದೆ ಎಲ್ಲ ಮಾಡಿದ್ದಾರೆ.
ಒರಿಜಿನಲ್ ಎಲೆನೇ ಅದೇ ರೀತಿ ಅವರು ಅದೇ ಕಲರ್ ಅಲ್ಲಿ ಪೇಂಟ್ ಮಾಡಿ ಕಲಾಕೃತಿಯನ್ನ ರಚನೆ ಮಾಡಿರ್ತಕ್ಕಂಥ.
ಒರಿಜಿನಾಲಿಟಿ ಏನಿದೆ ಅದನ್ನ ನೋಡಿಕೊಂಡು ಅದೇ ಥರ ಪೇಂಟ್.
ಹಾ.
ಒಣಗಿರುವ ತರಗೆಲೆಗಳನ್ನ ತೆಗೆದುಕೊಂಡು ಅವರು ಅದೇ ರೀತಿಯ ಒಂದು ಕಲಾಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಬೀಜಗಳಾಗ್ಲಿ ಯಾವುದೇ ಆಗ್ಲಿ ಆಗಲಿ ಸ್ಟೈನ್ ಆಗಲಿ ಎಲ್ಲವನ್ನು ಕೂಡ ಅವರು ತಮ್ಮ ಕಲಾಕೃತಿಯಲ್ಲಿ ರಚನೆ ಮಾಡಿದ್ರೆ ತುಂಬಾ ವಿಶಿಷ್ಟವಾಗಿರ್ತಕ್ಕಂಥ ಶೈಲಿಯ ಕಲಾಕೃತಿ ಇದು. ಇವರ ಕಲಾವಿದರ ಆಲೋಚನಾ ಶೈಲಿ ತುಂಬಾ ವಿಭಿನ್ನವಾಗಿರತಕ್ಕಂಥದ್ದು. ಅತ್ಯಂತ ನಯನ ಮನೋಹರವಾಗಿ ಈ ಒಂದು ಕಲಾಕೃತಿಯನ್ನ ರಚನೆ ಮಾಡ್ತಾ ಇರ್ತಕ್ಕಂಥದ್ರೆ ಇವ್ರದ್ದು ವಿಶೇಷ ರೀತಿಯ ಒಂದು ಶೈಲಿನಲ್ಲಿ ಎಲೆ, ತರಗೆಲೆಗಳು, ಎಲೆಗಳು, ಆ ಬಳ್ಳಿಗಳು ಎಲ್ಲವನ್ನು ಕೂಡ ಅವರು ಗಿಡ ಮರಗಳನ್ನ ಅವರು ಉಡು ತಿಂದಿರ್ತಕ್ಕಂಥ ಎಲೆಗಳನ್ನ ಅವ್ರನ್ನು ವಿಶೇಷವಾಗಿ ರಚನೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ ಈಗ. ಅದು ಅವರವರ ಕಲಾವಿದರ ಮನಸ್ಥಿತಿಯನ್ನು ಕೂಡ ಅನುಭವಿಸುತ್ತೆ. ಇದು ಸುರಿದುಕೊಂಡಿರ್ತಕ್ಕಂಥ ಎಲೆ ಇದು ಇದು ಹಲವಾರು ರೀತಿಯ ಒಂದು ಆಕೃತಿಗಳನ್ನ ಅವರು ಹೇಗಿದೆಯೋ ಅದರಲ್ಲಿ ಅವರು ಕಲೆಯನ್ನು ಕಾಣ್ತಾ ಇದ್ದಾರೆ, ಅದರಲ್ಲಿ ಒಂದು ವಿಶೇಷತೆಯನ್ನು ಕಾಣ್ತಾ ಇದ್ದಾರೆ. ಅದೇ ರೀತಿಯನ್ನು ರಚನೆ ಮಾಡ್ತಾ ಇರ್ತಕ್ಕಂಥ ತಾವೀಗ ನೋಡ್ತಾ ಇದ್ದೀರಾ ಈಗ.
ಇನ್ನು ಹಿಂದೆ
ಇದೊಂದು ವಿಶೇಷ ಯಾಂತ್ರೀಕರಣದಿಂದ ಮಾಡಿರ್ತಕ್ಕಂಥ ಒಂದು ಆಪರೇಟರ್ಸ್ ಅನ್ನು ತಯಾರಿ ಮಾಡಿದ್ದಾರೆ.
ಒಂದ್ ನಿಮಿಷ ಬರುತ್ತೆ ಪುನಃ.
ಇದಕ್ಕೆ ಗಡಿಯಾರವನ್ನು ಕೂಡ ಫಿಕ್ಸ್ ಮಾಡಿದ್ದಾರೆ. ಇದು ಹದಿನೈದು ನಿಮಿಷಕ್ಕೆ ಒಮ್ಮೆ ಒಂದ್ಸರಿ ಈ ಗಂಟೆ ಬಾರಿಸುತ್ತೆ. ಸುಮಾರು ಒಂದು ನಿಮಿಷಗಳ ಕಾಲ ಈ ಗಂಟೆ ಬಾರಿಸುತ್ತೆ. ವಿಶೇಷವಾಗಿ ಗಡಿಯಾರದ ಚಲನೆ ಮುಖಾಂತರವಾಗಿ ಅವರು ಈ ಒಂದು ಯಂತ್ರ ಯಾಂತ್ರಿಕ ಉಪಕರಣವನ್ನು ತಯಾರು ಮಾಡತಕ್ಕಂಥದ್ದು ತುಂಬಾ ವಿಸ್ಮಯಕಾರಿಯಾಗಿರ್ತಕ್ಕಂಥದ್ದು. ಕಾಲವನ್ನು ನಿಗದಿ ಮಾಡಿ ಆ ನಿಗದಿಗೆ ಸಮಯ ತಕ್ಕಂತೆ ಗಂಟೆ ಬಾರಿಸುವಂತೆ ಗಡಿಯಾರಕ್ಕೆ ಮತ್ತು ಯಾಂತ್ರಿಕತೆಗೆ ಅವರು ಸೆಟ್ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ ಈಗ. ಇದು ವಿಶಿಷ್ಟವಾಗಿರ್ತಕ್ಕಂಥ ಆವಿಷ್ಕಾರ ಆಗಿದೆ ಇದು. ಇದರ ವಿವರಗಳನ್ನ ಕವಿಗಳನ್ನ ಕಲಾವಿದರನ್ನ ಕೇಳಬೇಕು.
ಎಷ್ಟು ವರ್ಷದಿಂದ ಬರ್ತಾ ಇರುತ್ತೆ?
ಆಗೋಯ್ತು.
ಹಾಂ.
ಇನ್ನು ಹದಿನೈದು ನಿಮಿಷ ಬಿಟ್ಟು ಕೆಳಗಡೆ ಮಾಡಿದ್ರಲ್ಲ ರಕ್ಷಿತ್ ಅಂತ, ಅವ್ರದೇನೆ ಇದು ಕೆಲಸ. ಇದು ಇಲ್ಲಿ ಬರ್ದಿದ್ದಾರೆ. ಇದ್ರಲ್ಲಿ ಆಟ ಆಡೋದು ತರ, ಆಟದ ಒಂದು ಇದ್ರಾಗಿ ವರ್ಕ್ ಮಾಡಿದ್ದಾರೆ ಅವರು.
ಏನಾಗ್ತಾ ಇರುತ್ತೆ?
ಇದ್ರಲ್ಲಿ ಏನಂತಂದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಅದೇ ಆ ಸರ್ಕಲ್ ಅನ್ನು ಹುಡ್ಕೋದು ಅಂತ. ಅದಕ್ಕೆ ಇಲ್ಲಿ ಹೇಳ್ತಾರೆ ಅವರು, create pattern O, take an O, put it inside the hole O, observe the result pattern of O, feel to free play with O. O ಇದೆ, ಮಾಡಿ ಮಾಡಿ ಇಟ್ಟಿದ್ದಾರೆ. ಅದನ್ನ ತಗೊಂಡು ಆಟ ಆಡ್ಬೋದು. ಇದ್ರೊಳಗಡೆ ಇದ್ರೊಳಗಡೆ ಹಾಕಿದ್ರೆ ಅಲ್ಲಿ ಬರುತ್ತೆ. ಆ ಥರ ಅಲ್ಲಿ ಅಲ್ಲಿ ಇನ್ನೊಂದು ಆಕಾರ ಕ್ರಿಯೇಟ್ ಆಗತ್ತೆ, ಎಲ್ಲ ಸೇರಿ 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 ಸೇರಿ.
ಹ್ಮ್.
ಸೊ ಆ ಥರ
ಹೊರಗೆ ಹಾಕೋದು ಹೋಗ್ಬಿಟ್ಟು ಅಲ್ಲೊಂದು
ಅಲ್ಲಿ ಹೋಗಿ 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 ಒಂದು ಆಕಾರ ಸ್ಟಾರ್ಟ್ ಆಗತ್ತೆ ಅಲ್ಲಿಂದ. ಸೊ ಇದಿಷ್ಟು ಸೇರಿ
ಎಲ್ಲ ಕಂಪ್ಲೀಟ್ ಹಾಕಿದ್ರೆ ಅದೇನು ಆಕಾರ ಆಗುತ್ತೆ ನೋಡ್ತಾರೆ.
ಹಾ ಆ ಆಕಾರಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ.
ಹ್ಮ್
ಅಂದ್ರೆ ಒಂದೊಂದ್ ಸೇರಿ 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 ಲೈನ್ ಆಗತ್ತಲ್ಲ, ಡಾಟ್ ಸೇರಿ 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 ಲೈನ್ ಆಗತ್ತೆ.
ಹ್ಮ್
ಯಾಕೆ ಯಾಕೆ ಎಲ್ಲರೂ ಹಾಕ್ಬೋದು.
ಕಲಾವಿದರು ಓ ಆಕೃತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಲವು ಇರುತ್ತಂತ ಕಾಣುತ್ತೆ ಅವರಿಗೆ. ಈ ಒಂದು ಹೋಲನ್ನು ಮಾಡಿ ಒಂದು ಆಪ ಆ ಒಂದು ಉಪಕರಣವನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಓ ಆಕೃತಿಯನ್ನು ಹಾಕಿದ್ರೆ ಅದು ಕೆಳಗಡೆ ಬರುತ್ತದೆ. ಒಂದು ಅದು ಅದೇ ಆದ ತನ್ನದೇ ಆದ ಆಕೃತಿಯನ್ನ ಕಲೆಯನ್ನ ಅದು ಸೃಷ್ಟಿ ಮಾಡಿಕೊಡ್ತದೆ.
ರಕ್ಷಿತ ಹ್ಮ್ ರಕ್ಷಿತ. ಹೌದು,
ವಿಶೇಷವಾಗಿರ್ತಕ್ಕಂಥ ಒಂದು ತಲೆಯನ್ನು ಓಡಿಸಿ ಒಂದು ಕೆಲಸವನ್ನು ಮಾಡಿದ್ದಾರೆ.
ಕಟ್ಟುತ್ತೆ. ಆ ಥರದ್ದನ್ನೇ ಜಾಸ್ತಿ ಕೆಲಸ ಮಾಡ್ತಾನೆ. ಅದೊಂದು ಇದು ನೋಡಿ, ಗೂಡು ಗೂಡು ಕಟ್ಟುತ್ತೆ ಈ ತರ ಹುಳಗಳು.
ಹ್ಮ್
ಅದೇ ತರನೇ ಮಾಡಿದ್ದಾನೆ. ಈ ಅಟ್ಟದಲ್ಲಿ ಎಲ್ಲ ಕಟ್ಟುತ್ತವೆ, ಅವರೇ ಮಾಡಿರೋದು.
ಹ್ಮ್ ಇದು ಮಾಡಿರೋದು ಅದೇ ಥರ ನೋಡ್ಕೊಂಡು ಮಾಡಿರೋದು.
ಹ್ಮ್ ಅದ್ ಕಟ್ಟಿರೋದನ್ನ ನೋಡ್ಕೊಂಡು ಇವರು ಮರದಲ್ಲಿ ಬ್ಯಾಂಬೂನಲ್ಲಿ ಎಲ್ಲ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಿರೋದು.
ಕೆಲವು ಹುಳಗಳು ಆ ಗುಡಿ ಗೂಡುಗಳನ್ನು ಕಟ್ಟುತ್ತೆ. ಹ್ಮ್ ಹ್ಮ್ ರವಿ ಕಾಣದನ್ನ ಕವಿ ಕಣ್ಣ ಅಂತ ಹೇಳ್ತಾರೆ. ಅದೇ ರೀತಿ ಅವರು ಈ ಹುಳುಗಳು ಅಟ್ಟದ ಮೇಲೆ ಗೂಡನ್ನು ಕಟ್ಟುತ್ತೆ. ಆ ಯಾವ ರೀತಿ ಗೂಡನ್ನು ಕಟ್ಟಿರುತ್ತೆ, ಸಾಲಾಗಿ ನಾಲ್ಕು ಗೂಡುಗಳನ್ನು ಕಟ್ಟಿದೆ.
ಮರದನ್ನ ತಗೊಂಡು ಆ ಮರದಲ್ಲಿ ಇವಾಗ ಹೋಲಾಗಿದೆ.
ಅದೇ ರೀತಿ ಅವರು ಕಲಾಕೃತಿಯನ್ನು ಮಾಡಿರ್ತಕ್ಕಂಥದ್ದು. ಮತ್ತು ಹಲಗೆನಲ್ಲಿ ಅವ್ರ ವಿಶೇಷತೆಯನ್ನು ಕಾಣ್ತಾರೆ. ಹಲಗೆಯಲ್ಲಿ ಇರತಕ್ಕಂತ ಒಂದೊಂದು ಸೋಲುಗಳನ್ನು ಕೂಡ ಅವರು ನೋಡ್ತಾರೆ. ನೋಡಿ, ಅದರ ಒಂದು ಕವಿ ಕವಿತೆಯನ್ನ, ಕವನವನ್ನ ಮತ್ತು ಕಲಾಕೃತಿಯನ್ನ ಕಾಣ್ತಾರೆ ಅವರು.
ಇದನ್ನು ಅಷ್ಟೇ ಮರನ ಕೆತ್ತಿ ಆ, ಅದಕ್ಕೊಂದು ಆಕಾರ ಕೊಟ್ಟಿದ್ದಾರೆ.
ಒಂದು ಮರದ ದಿಮ್ಮಿಯನ್ನ ಕಟ್ ಮಾಡಿದ್ದಾರೆ. ಆ ಮರದ ದಿಮ್ಮಿಯನ್ನು ಕಟ್ ಮಾಡಿ ಮಧ್ಯದಲ್ಲಿ ಒಂದು ಕುಂಡದ ಆಕೃತಿಯನ್ನು ಅವರು ಮಾಡಿದ್ದಾರೆ. ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದಕ್ಕೆ ಬಣ್ಣವನ್ನು ಕೂಡ ಹಾಕಿದ್ದಾರೆ ಅವರು. ಅದನ್ನ ಕವಿಗಳು ಅವ್ರ ಮನಸ್ಸಲ್ಲಿ ಹೇಗೆ ಹೊಳೆಯುತ್ತೆ ಅದನ್ನ ಕಲಾಕೃತಿಯಾಗಿ ಅವರು ತಯಾರು ಮಾಡಿರ್ತಕ್ಕಂಥದ್ದು ನಾವೀಗ ನೋಡ್ತಾ ಇದೀವಿ. ಈಗ
ಇದು ಅದೇ ಹುಳ ಕಟ್ಟಿರುತ್ತಲ್ಲ ಗೂಡು, ಅದೇ ತರ ವರ್ಕ್ ಮಾಡಿದ್ದಾರೆ.
ಹ್ಮ್ ಹುಳುಗಳು ಗೂಡು ಕಟ್ಟಿರ್ತಾರೆ ಅಂತ ಅವರ ಒಂದು ಪ್ರತಿಕೃತಿಯನ್ನು ಮಾಡಿದ್ದಾರೆ.
ಅದೇ ತರ ಹ್ಮ್
ಒಂದು ಹಾರುವ ಚಿಟ್ಟೆ ಆಗ್ಲಿ, ಯಾವುದೇ ರೀತಿ ಎಕ್ಕೆ ಇರತಕ್ಕಂಥ ಹುಳು ಆಗ್ಲಿ, ಅಥವಾ ಬೇರೆ ಯಾವ್ದು ಹುಳಿ ಮರದ ಮೇಲೆ ಇರತಕ್ಕಂಥ ಅದು ಒಂದು ಹುಳು ಆಗ್ಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಮನೆಯನ್ನು, ಗೂಡನ್ನ ಇಲ್ಲಿ ಆಕೃತಿಯನ್ನು ಕಟ್ಟಿಕೊಂಡಿರ್ತಕ್ಕಂಥದ್ದು. ಅದೇ ರೀತಿಯ ಪ್ರತಿಕೃತಿಯನ್ನ ಇಲ್ಲಿ ಕವಿಗಳು ಮಾಡಿದ್ದಾರೆ, ಇಲ್ಲಿ ಕಲಾವಿದರು ಮಾಡಿದ್ದಾರೆ. ಪ್ರಕೃತಿಯಲ್ಲಿ ಏನು ಕಾಣುತ್ತೆ ನಮ್ಗೆ ವಿಶೇಷವಾಗಿ ಅದೆಲ್ಲ ಮಾಡಿದ್ದಾರೆ. ಮತ್ತು ಅದೇ ರೀತಿ ಮರದ ದಿಮ್ಮಿಯನ್ನು ಕಟ್ ಮಾಡಿದಾಗ ಮಧ್ಯದಲ್ಲಿ ಒಂದು ಬಾಲ್ ತರ ಆಕೃತಿಯನ್ನು ಹಾಕಿದ್ದಾರೆ. ಅದಕ್ಕೆ ಬಣ್ಣವನ್ನು ಕೂಡ ಹಾಕಿದ್ದಾರೆ. ಅತ್ಯಂತ ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಮನಸ್ಸಿಗೆ ಏನು ಕಲಾಕೃತಿ ಅಂತ ತೋರಿಸ್ತದವ್ರು ಇಲ್ಲಿ ಪ್ರತ್ಯಕ್ಷ ಪ್ರತಿಕೃತಿ ರಚನೆ ಮಾಡ್ತಾ ಇರ್ತಕ್ಕಂಥದ್ದು ನಾವೀಗ ನೋಡ್ತಾ ಇದೀವಿ. ಎಲ್ಲ ಅದ್ಭುತವಾಗಿದೆ.
ಸಣ್ಣ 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 ಮಣ್ಣಲ್ಲಿ ಮಾಡಿದ್ದಾರೆ, ಇದ್ರ ಒಳಗಡೆ ಹಾಕಿದ್ದಾರೆ. ಅದಾದ್ಮೇಲಿಂದ ಇದನ್ನ ಹಿಂಗೆ ಹಿಂಗ ಆಡುತ್ತೆ ಇದು. ಇದ್ರಲ್ಲಿ ಇನ್ನೊಂದು ಏನ್ ಮಾಡಿದ್ದಾರೆ ಅಂದ್ರೆ ಅವರು ಎಲ್ಲ ಒಂದೇ ತರ ಬೇರೆ ಬೇರೆ ಸೈಜಿಂದ ವರ್ಕ್ ಮಾಡಿದ್ದಾರೆ. ಇಲ್ಲಿ ಬೂದ್ ಗಾಜು ಇಟ್ಟಿದ್ದಾರೆ, ಒಂದೊಂದ್ರಲ್ಲಿ ಒಂದೊಂದ್ ತರ ಕಾಣುತ್ತೆ. ಇನ್ನೂ ಸ್ವಲ್ಪ ದೊಡ್ಡದು, ಇನ್ನೂ ದೊಡ್ಡದು, ಆ ಥರ ಬೇರೆ ಅದ್ರಲ್ಲಿ ಬೇರೆ ಬೇರೆ ಕಾಣುತ್ತೆ. ಆದ್ರೆ ಇಲ್ಲಿ ಕೆಳಗಡೆಯಿಂದ ನೋಡಿದ್ರೆ ಎಲ್ಲ ಒಂದೇ ತರ ಇರುತ್ತೆ.
ಮೂರು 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 ಫೋಕಲ್ ಲೆಂತ್ ಇರತಕ್ಕಂತ ಲೆನ್ಸ್ ಅನ್ನು ಇಟ್ಟಿದ್ದಾರೆ. ಅದಲ್ಲಿ ನೋಡಿದಾಗ ಮೂರು ಮೂರು ಆಕೃತಿಗಳು ಬೇರೆ ಬೇರೆ ರೀತಿಯ ಸೈಜಲ್ಲಿ ನಿಮ್ಗೆ ಕಾಣುತ್ತೆ.
ಅಲ್ಲ, ಹಳೆಯ ಮನೇಲೆಲ್ಲ ಚೇರ್ ಇರುತ್ತಲ್ಲ, ಅದೇ ತರ ಚೇರು. ಚೇರ್ ಕೆಳಗಡೆನಲ್ಲಿ ಯಾರು ಏನು ನೋಡ್ತಾ ಇರೋದಿಲ್ಲ, ಅದೊಂದೇ ಜಾಗದಲ್ಲಿ ಇರುತ್ತೆ. ಅಲ್ಲಿ ಕೆಳಗಡೆನಲ್ಲಿ ಗೂಡು ಕಟ್ಟಿಕೊಂಡಿರುತ್ತೆ, ಕಣಜ ಅದು ಇದು ಎಲ್ಲ. ಅದೇ ತರಾನೇ ಅವನುವೆ ಸೀಕ್ರೆಟ್ ಅಂಡರ್ the chair ಅಂತ, ಅದ್ ನಮಗ್ ಗೊತ್ತಿರೋದಿಲ್ಲ, ಸೀಕ್ರೆಟ್ ಆಗಿ ಗೊತ್ತಾಗ್ದಂಗ್ ಮಾಡಿರುತ್ತೆ ಅದು. ಅದೇ ತರ ಅವನು ಮರದಲ್ಲಿ ಕೆತ್ತಿ ಮಾಡಿದಾನೆ. ಇಲ್ಲೂ ಇದೆ.
ಸರ್ ಏನ್ ಸರ್ ಟ್ಯಾಂಕ್ ಇದು?
ಇದು ಹ್ಯಾಪಿ ಬರ್ತ್ಡೇ ಅಂತ. ಆ, ಇದು ಊರಲ್ಲೆಲ್ಲ ಅವನೊಬ್ಬನ ಬರ್ತ್ಡೇ ಮಾಡಿ ಪಾರ್ಟಿ ಮಾಡ್ತಾ ಇರೋದು ಇದು. ಅಂತ ಹೇಳಿದ್ರೆ ನೇಚರಿಗೆ ವಿರುದ್ಧವಾಗಿ ಅಹಂಕಾರದಿಂದ ಮಾಡ್ತಾರಲ್ಲ ಪಾರ್ಟಿ. ಹಿಂದೆ ಲ್ಯಾಂಡ್ಸ್ಕೇಪ್ ಇದೆ, ಎಲ್ಲ ಇದೆ. ಈ ಕೇಕ್ ಇದು ಅಂತೇಳಿ ಕಾನ್ಫೆಟಿ ಮಾಡಿ ಎಲ್ಲ ರಾಶಿ ಹಾಕಿ ಹೋಗ್ತಾರಲ್ಲ, ಸೊ ಅದೊಂದು ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು, ಅದನ್ನು ಬಿಡಿಸಿರೋದು. ಇದು ಭದ್ರಾ ನದಿ. ಅದು ಡ್ಯಾಮಿಂದ ನಂತರ ಹಿಂಗ್ ಹರ್ಕೊಂಡ್ ಬಂದು ಮತ್ತೆ ವಾಪಸ್ ಹೋಗಿ ಹಿಂಗ್ ಹೋಗ್ತದೆ. ನೋಡಕ್ ಬಹಳ ಒಳ್ಳೆ ಸಿನಾರಿಯೋ. ನಾನು ಅಲ್ಲಿಂದಾನೇ ಬರೋದ್ರೆ ಅದೇ ಊರು, ಅಲ್ಲಿಂದ ಲ್ಯಾಂಡ್ಸ್ಕೇಪ್.
ಇದು ಕೆಳಗಡೆ ಆರ್ಟಿಕಲ್ ಸರ್.
ಇದೆಲ್ಲ ಅಕೇಶಿಯಾ ಮರದಲ್ಲಿ ಕೆತ್ತಿರೋದು ಗುಡ್ಡಗಳು, ಗುಡ್ಡ ಬೆಟ್ಟ.
ಅದು ಯಾವ ಆಕೃತಿ ಅದೇ ಆಕೃತಿನೇ ಕಟ್ಟಿರೋದು.
ಹಾ, ಅಂದ್ರೆ ಅಮೂರ್ತವಾಗಿ ಮಾಡಿರೋದು.
ಇದು ಸರ್.
ಇದು ನನ್ನ ತೋಟದ ಪಕ್ಕದಲ್ಲಿ ಒಬ್ರು ಅಜ್ಜ ಅಜ್ಜಿ ಇದು ಮನೆ ಇದು. ಅಂದ್ರೆ ಅವ್ರಿಗೆ ಲೈಫ್ ಅನ್ನೋದೇ ಒಂದ್ ಒಂದು ಪಾಯಿಂಟ್ ಆದ್ಮೇಲೆ ಫುಲ್ ಬೋರ್ ಆಗಿ ಬರೀ ಹಿಂಗ್ ಟಿವಿ ನೋಡಿ ಸುಮ್ನೆ ಕಾಲ ಕಳೆದು ಹಿಂಗಿರ್ತಾರೆ ಅಂದ್ರೆ. ಸೊ ಅದ್ರದ್ದು ಇದು.
ಒಂದು ಅಜ್ಜ ಅಜ್ಜಿ ಮನೆಯಲ್ಲಿ ಹೇಗಿರ್ತಾರೆ, ಟಿವಿ ನೋಡ್ಕೊಂಡು ಕಾಲ ಕಳೀತಾ ಇರ್ತಾರೆ, ರಿಮೋಟ್ ಇಟ್ಕೊಂಡು ಟಿವಿ ಆಪರೇಟ್ ಮಾಡ್ತಾ ಇರ್ತಕ್ಕಂಥದ್ದು, ಬೆಕ್ಕಿರ್ತಕ್ಕಂಥದ್ದು, ಅಜ್ಜಿ ಅಕ್ಕಿ ಆಯ್ತಾ ಇರ್ತಕ್ಕಂಥದ್ದು, ಅಜ್ಜಿ ಕುಳಿತಿರ್ತಕ್ಕಂಥದ್ದು, ಟಿವಿ ನೋಡ್ತಾ ಇರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ಶೈಲಿನಲ್ಲಿ ಅವರು ಈ ಒಂದು ಕಲಾಕೃತಿಯನ್ನು ರಚನೆ ಮಾಡಿದ್ದಾರೆ. ಟಿವಿನಲ್ಲಿ ಇರ್ತಕ್ಕಂಥ ಪ್ರೋಗ್ರಾಮ್ ಬರ್ತಾ ಇರ್ತದೆ, ಟಿವಿ ಸ್ಟ್ಯಾಂಡು, ಅದ್ರ ಮೇಲೆ ಹಂಡೆಗಳು ಇಟ್ಟಿರ್ತಕ್ಕಂಥದ್ದು, ಒಳಕಲ್ಲು, ಅಟ್ಟಣಿಗೆ ಮೇಲೆ ಇರ್ತಕ್ಕಂಥದ್ದು, ಪದಾರ್ಥ ಇಟ್ಟಿರ್ತಕ್ಕಂಥದ್ದು ಎಲ್ಲವೂ ಕೂಡ, ಮೇಲೆ ದೇವರ ಫೋಟೋ ಇರ್ತಕ್ಕಂಥದ್ದು ಮತ್ತು ಬ್ಯಾಗ್ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಬಹಳ ವಿಶೇಷವಾಗಿ ಕವಿ ಕೊಡುವ ಕಲಾವಿದರು ರಚನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಒಂದು ವಿಶೇಷವಾಗಿ ಕಲಾಕೃತಿಯ ಶೈಲಿ ಇದು. ಇದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು, ನೋಡೋಕ್ಕೆ ತುಂಬಾ ಸಂತೋಷ ಆಗುತ್ತೆ. ಕಲಾ ಕಲಾವಿದರ ಒಂದು ಒಂದು ವಿವರಣೆ ಮುಖಾಂತರವಾಗಿ ನೋಡಿದಾಗ ನಮಗೆ ಅದು ಅರ್ಥ ಆಗುತ್ತೆ.
ನನ್ನ ಹಳ್ಳಿ ಇದ್ರಲ್ಲಿರೋ ಒಬ್ಬ ಕ್ಯಾರೆಕ್ಟರ್ ಮಾದೇಶ ಅಂತ ಇವನ ಹೆಸರು. ಮೇಕೆ ಎಲ್ಲ ಮೇಯಿಸ್ಕೊಂಡಿರ್ತಾರೆ.
ಯಾವ ತಿಂಗಳು ಮಾಡಲಿ?
ಯಾವ
ಯಾವ ತಿಂಗಳು ಮಾಡಲಿ?
ಗೊತ್ತಾಗಿಲ್ಲ.
ಹಳ್ಳಿ ಹಳ್ಳಿ ಯಾವ ತಿಂಗಳು?
ಹಳ್ಳಿನ ನಮ್ ಶಾಂತಿನಗರ ಅಂತ, ಲಕ್ಕೊಳ್ಳಿ ಹತ್ರ ಬರ್ತದೆ ಅದು, ತರೀಕೆರೆಯಿಂದ ಒಳಗೆ.
ಹ್ಞೂ ಇದು
ಇವರು ಕುಮಾರಿ ಆಂಟಿ ಅಂತ, ಇವರು ಪಕ್ಕದ ನೇಬರ್.
ಎಲ್ಲ ಕಾರ್ಮಿಕರು.
ಹಾ, ತೋಟ ಕೆಲಸ ಮಾಡೋದು.
ಇದೇನು ಸರ್ ಇದು?
ಇದ್ರ ಹೆಸರು ಬಲಿ ಅಂತ. ಮಾರಿ ಜಾತ್ರೆ ಆಗಿತ್ತು ಬಹಳ ರೀಸೆಂಟ್ ಆಗಿ, ಅಲ್ಲಿ ಬಲಿ ಕೊಡ್ತಾರಲ್ಲ, ಅದ್ರದ್ದು ಪೇಂಟ್.
ಹ್ಞೂ ಹ್ಞೂ ಇದು ಬಲಿ ಕೊಡ್ತಾರೆ ಇದು.
ಹಾ, ಬಲಿ ಕೊಟ್ಟಾದ್ಮೇಲೆ
ನೆಲದ ಮೇಲೆ ಬಿದ್ದಿರೋದು
ಬಿದ್ದಿರೋದು.
ಮಾರಿ ದೇವತೆಗೆ ಕುರಿಯನ್ನು ಬಲಿ ಕೊಟ್ಟಾಗ
ಹೌದು, ಅಲ್ಲಿ ಹಗ್ಗ ಕಟ್ಟಿದ್ದಾರೆ ನೋಡಿ.
ಅಲ್ಲಿ ಚೆಲ್ಲಾಡಿರ್ತಕ್ಕಂಥ ರಕ್ತವನ್ನು ಕೂಡ ಅವರು ಕಲಾವಿದರು ವಿಶೇಷವಾಗಿ ರಚನೆ ಮಾಡಿರ್ತಕ್ಕಂಥದ್ದು
ಅದಕ್ಕೆ ಕಟ್ಟಿ ಚರ್ಮ ಸುಲಿದು ಎಲ್ಲ
ಹ್ಮ್ ಹೌದು.
ಮತ್ತು ಆ ಕುರಿಯನ್ನು ನೇತಾಕಿ ಚರ್ಮವನ್ನು ಸೀಳುವಂತಂಥದ್ದು ಮತ್ತು ಕೆಳಗಡೆ ಇರತಕ್ಕಂಥ ತಲೆ ಇರ್ತಕ್ಕಂಥದ್ದು ಮತ್ತು
ಭಾರಿ ಬರೀ ಏನು ದೃಶ್ಯ ಕಾಣುತ್ತೆ ಎಲ್ಲ ಜಿಂಕೆ.
ಹ್ಮ್
ತಲೆಗಳನ್ನ ಬೇರ್ಪಡಿಸಿರ್ತಕ್ಕಂಥದ್ದು ಮತ್ತು ಕುರಿ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಕ್ಕಂಥದ್ದು ಕಲಾಕೃತಿಯನ್ನು ವಿಶೇಷವಾಗಿ ರಚನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ.
ಮಾರಿ ಮಾರಿ ಜಾತ್ರೆ.
ಕವಿ
ಇದ್ ಇದ್ರ ಹೆಸರು ರಾಕೆಟ್ ಅಂತ.
ಇದೇನು ಸರ್ ಇದು? ಹಾಂ.
ಅಂದ್ರೆ ನಾವು ಸಣ್ಣ ಇರುವಾಗ ಹಿಂಗೊಂದು ಇದು ಹೋದ್ರೆ ಬಿಡ್ತದಲ್ಲ, ಅದೊಂದು ಎಕ್ಸೈಟ್ಮೆಂಟ್ ಇರತ್ ನಡಿ, ಓ ರಾಕೆಟ್ ಬಂತು ರಾಕೆಟ್ ಬಂತು ಅಂತ. ಅದ್ರದ್ದು
ಸರ್ ಇದು?
ಇದ್ರ ಹೆಸರು ಬೇಟೆ ಅಂತ.
ಹ್ಞೂ
ಆ, ಕರೋನಾ ಲಾಕ್ಡೌನ್ ಆದ್ಮೇಲೆ ಊರಿಗೆ ತುಂಬಾ ಜನ ಬಂದ್ರು.
ಹ್ಞೂ
ಅರೆ ಮತ್ತೆ ಬೇರೆ ಜಾಬ್ ಎಲ್ಲ ಸಿಗ್ತಿರ್ಲಿಲ್ಲ ಅವಾಗ.
ಹ್ಞೂ
ಅದ್ ನಾನ್ ಕಾಡ್ ಹತ್ರನೇ ಇರೋದು ನಮ್ದು ಊರು, ಭದ್ರಾ ರಿಸರ್ವಾಯರ್.
ಹ್ಞೂ
ಅಲ್ಲಿ ಬಹಳ ಜಿಂಕೆ ಪೇಟೆ ನಡೆಯಕ್ಕೆ ಶುರು ಆಯ್ತು ರಾತ್ರಿ. ಅದರದ್ದು ಪೇಂಟಿಂಗ್ ಇದು. ಇದ್ರಲ್ಲಿ ತುಂಬಾ ಎಲಿಮೆಂಟ್ಸ್ ಇದಾವೆ ಅಂತ ಹೇಳಿದ್ರೆ, ಹಾ, ಜಿಂಕೆ ಬೇಟೆ.
ಜಿಂಕೆ ಬೇಟೆ ಇದು?
ಮತ್ತೆ ಇದರಲ್ಲಿ ತುಂಬಾ ಎಲಿಮೆಂಟ್ಸ್ ಇದೆ. ಕೆಳಗಡೆ ಅಲ್ಲಿ ಒಂದು ಬೆಕ್ಕಿದೆ ನೋಡಿ, ಬೆಕ್ಕು, ಬೆಕ್ಕಿಂದ ಇಲ್ಲಿ ಒಂದು ಹಾವಿದೆ, ಇಲ್ಲಿ ಹಾವು, ಇಲ್ಲಿ ಕಪ್ಪೆ, ಇದು ಕಪ್ಪೆ ಇದೆ.
ಹ್ಞೂ
ಅಲ್ಲೊಂದು ಇಲಿ ಇದೆ, ಆಮೇಲೆ ಕಪ್ಪೆ ಇದೆ, ಕಪ್ಪೆ ಮಳೆ ಹಂತಿ ನೋಡ್ತಾ ಇದೆ. ಇಲ್ಲೊಂದು ಕಡವೆ ಬಚ್ಚಿಟ್ಕೊಂಡಿದೆ. ಇಲ್ಲಿ ಇಲ್ಲಿ ಇದಿದೆ ಕೆಮೆಲಿಯನ್ ಗೋಸುಂಬೆ. ಅಲ್ಲಿ ಒಂದು ಗೂಬೆ ಇದೆ. ಆ ಮೂಲೆಯಲ್ಲಿ ಒಂದು ಗೂಬೆ ಇದೆ ನೋಡಿ, ಬಲ್ಗಡೆ ಇನ್ನು ಅಲ್ಲಿ.
ಎಲ್ಲ ಆರೋಗ್ಯವಾಗಿದೆ ಕಾಡಲ್ಲಿ.
ಹಾ, ಅಂದ್ರೆ ಕಾಡು, ಅದ್ರ ಮಧ್ಯೆ ಅವನಲ್ಲಿ ಕೆಳಗಿಂದ ಬಚ್ಚಿಟ್ಕೊಂಡು ಶೂಟ್ ಮಾಡ್ತಾ ಇದೆ. ಮತ್ತೆ ಇಲ್ಲಿಂದ ನಿಂತು ನೋಡಿದ್ರೆ ನಿಮಗೆ ಆ ಚಂದ್ರನ್ ನೋಡಿದ್ರೆ ಅದು ಹೊಳಿತದೆ. ಪೇಂಟ್ ಯೂಸ್ ಮಾಡಿರೋದು ಮೆಟಾಲಿಕ್ ಅದು.
ಅದು ಹೇಳಿದಾಗ ಗೊತ್ತಾಗುತ್ತೆ ಅಂದರೆ ಮಾಮೂಲಾಗಿ ಏನೋ ಪ್ರಕೃತಿ ಚಿತ್ರ ಅಂತ ಕಾಣ್ತಾ ಇದೆ.
ಹ್ಮ್
ತಮ್ಮ ಹೆಸರು?
ನಹುಷ ಅಂತೇಳಿ.
ಯಾವ ಊರು?
ನಾನು ಲಕ್ಕವಳ್ಳಿ, ಶಿವಮೊಗ್ಗದಿಂದ ಒಳಗಡೆ ಭದ್ರಾ ಜಲಾಶಯ ಹತ್ರ ಇರೋದು.
ಎಲ್ಲಿ ಡ್ರಾಯಿಂಗ್ ಕೋರ್ಸು ತಾವು ಮಾಡಿದ್ದೀರಾ?
ನಾನು ಕಾವಾದಲ್ಲಿ ಬ್ಯಾಚುಲರ್ ಡಿಗ್ರಿ ಮಾಡಿದ್ದು ಮೈಸೂರಲ್ಲಿ, ಮಾಸ್ಟರ್ ಡಿಗ್ರಿ ಡೆಲ್ಲಿಯಲ್ಲಿ ಅಂಬೇಡ್ಕರ್ ಯೂನಿವರ್ಸಿಟಿ.
ಮೈಸೂರು ಕಾಲೇಜಲ್ಲಿ ಮಾಡಿದ್ದೀರಾ? ಈ ಥರ ಇನ್ಸ್ಪಿರೇಷನ್ ನಮಗೆ ಬರೋದಕ್ಕೆ ಏನು ಕಾರಣ ಈ ಪ್ರಕೃತಿ ಸಂಬಂಧಪಟ್ಟಂಗೆ?
ಅಂದರೆ ನಾನು ಊರಲ್ಲೇ ಬಂದು ನಾಲ್ಕು ವರ್ಷ ಆಯಿತು, ಕೆಲಸನೆಲ್ಲ ಬಿಟ್ಟು.
ಹ್ಞೂ ಹ್ಞೂ
ಅಲ್ಲಿ ಬಂದಮೇಲೆ ಅದನ್ನ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದೆ, ಅಂದರೆ ಹಳ್ಳಿಯಲ್ಲಿ ಏನೇನು ಆಗ್ತಿದೆ, ಸೊ ಅದನ್ನು ಹೇಳೋದು ಭಾಳ ಇಂಪಾರ್ಟೆಂಟ್ ಅಂತ.
ಹ್ಞೂ ಈ ಥರ ಪೇಂಟಿಂಗ್ ಎಲ್ಲ ಮಾರಾಟ ಆಗತ್ತಾ?
ಆಗ್ತದೆ, ಇನ್ನೂ ಆಗಿಲ್ಲ, ಬಟ್ ಆಗ್ಬೋದು.
ಆಗ್ತಾ ಇದೆ. ಈಗ ತಾವು ಹಿಂದೆ ಮಾಡಿದ ಪೇಂಟಿಂಗು ಎಷ್ಟಾಗತ್ತೆ ರೇಟ್ ಇದು?
ಇದಕ್ಕೆ ಮೂರು ಲಕ್ಷ ಆಗತ್ತೆ.
ಮೂರು ಲಕ್ಷ.
ಮೂರು ಲಕ್ಷ.
ಯಾರಾದ್ರು ನೋಡಿದಾರ ಬಂದು?
ಕೆಲವೊಬ್ರು ನೋಡಿದ್ದಾರೆ, ಇವತ್ತು ನಾಳೆನೂ ಬರ್ಬೋದು.
ಧನ್ಯವಾದಗಳು ಸರ್.
Thanks.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಆರ್ಥಿಕವಾಗಿ ಪ್ರೋತ್ಸಾಹಿಸಬೇಕು ಅಂತ ತಮ್ಮಲ್ಲಿ ಕೊಡ್ತೀನಿ. ಈ ಕ್ಯೂ ಆರ್ ಕೋಡ್ಗೆ ತಮ್ಮ ಆರ್ಥಿಕ ಸಹಾಯವನ್ನು ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ. ನಮಸ್ಕಾರ.